ವ್ಯಕ್ತಿವರಿ ಮಲ್ಲ ಶಕ್ತಿ ಅಪಿನಿ ತನ್ನ ಸಾಧನದ ಬಲೊಡ್ದೊಂದು ಯಕ್ಷಗಾನ ವಿದ್ವಾಂಸರು ಡಾಕ್ಟರ್ ಎಂ ಪ್ರಭಾಕರ ಜೋಶಿ ಪಂತೆರ. ಪುತ್ತೂರು ಬೆಟ್ಟಂಪಾಡಿದ ಶ್ರೀ ಮಹಾಲಿಂಗೇಶ್ವರ ಯಕ್ಷಗಾನ ಕಲಾ ಸಂಘದ ನೆಲೆಟ್ ಪ್ರೊಫೆಸರ್ Bhaskar Rai ಕುಕ್ಕುವಳ್ಳಿಯರ್ನ ಪುಟ್ಟೂರ ತಮ್ಮನದ ಮರ್ಯಾದೆ ಲೇಸ್ಡ್ ಆರು ಗುರ್ಕಾರ್ಮೆದ ಪಾತ್ರ ಪಂಡೆರ. ದುಂಬುದ ಪ್ರಾಧ್ಯಾಪಕರು, ಸಾಹಿತಿ, ಯಕ್ಷಗಾನ ಕಲಾವಿದರು ಪ್ರೊಫೆಸರ್ Bhaskar Rai ಕುಕ್ಕುವಳ್ಳಿಯರಿಗೆ Bettampady ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಬಿಲ್ವಶ್ರೀ ಸಭಾಂಗಣಡು ಪತ್ತನಾಜೆ ಉಚ್ಚಯದ ಪೊರ್ತುಡು ಶ್ರೀ ಮಹಾಲಿಂಗೇಶ್ವರ ಯಕ್ಷಗಾನ ಕಲಾ ಸಂಘ ಪುಟ್ಟೂರ ತಮ್ಮನದ ಲೇಸ್ ಅಟ್ಟಣೆ ಮಲ್ತದಿತ್ತಂಡ. ಸಂಘದ ಗುರ್ಕಾರ್ಯರು I Gopalakrishna Rao ಮಾತ್ರೆಲ್ಲ ಎತ್ಕೊಂಡೆರ. ಯಕ್ಷಗಾನ ವಿದ್ವಾಂಸರು ಡಾಕ್ಟರ್ ಎಂ ಪ್ರಭಾಕರ ಜೋಶಿ ಗುರ್ಕಾರ್ಮೆಡ್ ಪುತ್ತೂರು ಶಿವಬ್ರಾಹ್ಮಣ ಸಮಾಜ ಸೇವಾ ಸಂಘದ ನಿರ್ದೇಶಕರ Bettampady ಅಶೋಕ್ ಕುಮಾರ್ ಲೇಸನ್ ಉದಿಪನ ಮಲ್ತೆರ. ಹಿರಿಯ ಆಟದ ಕಲಾವಿದರು ದುಂಬುದ ಮಾಸ್ಟರ್ ಎನ್ ಸಂಜೀವ ರೈ ಭಾಸ್ಕರ ರೈಕ್ಲೆನ ಬಗೆಟ್ ಮೆಚ್ಚಿಗೆದ ಭಾಷಣ ಮಲ್ತೆರ. Puttur Parladka S T P remedies and research centre ನಿರ್ದೇಶಕರ ಡಾಕ್ಟರ್ ಹರಿಕೃಷ್ಣ ಪಾಣಾಜೆ Bhaskar Rai ಕುಕ್ವಳ್ಳಿಯರಿಗೆ ಬಿನ್ನೇರ್ನ ಒಟ್ಟುಗು ತಮ್ಮನದ ಮರ್ಯಾದೆ ಮಲ್ತೆರ. Bettampady ನವೋದಯ ವಿದ್ಯಾ ಸಮಿತಿ ಗುರ್ಕಾರ್ಯರ ಬಾಲಕೃಷ್ಣ ಘಾಟೆ, ಬುಲೆಚಿಲ್ ಪರಬೆನ್ನಿದಾರ ಮುತ್ತನ್ನ ಶೆಟ್ಟಿ ಚೆಲ್ಯಡ್ಕ ಮಲ್ಲಬಿನ್ನರಾದ ಪಾಲ್ದೆತ್ತೊಂಡೆರ. ದುಂಬುದ ಮಾಸ್ಟರ್ ನಾರಾಯಣ ಭಟ್ ಕುಂಜನಡ್ಕ, ಕಲಾ ಪೋಷಕರ ಜನಾರ್ದನ ರಾವ್ Bettampady ಮಕ್ಕಳಿಗೆ ಮರ್ಯಾದೆ ಸಂದಯಿತ ಮಲ್ತೆರ. ಡಾಕ್ಟರ್ ಎಂ ಪ್ರಭಾಕರ ಜೋಶಿ ಗುರ್ಕಾರ್ಮೆದ ಪಾತೆರ ಪಂಡದ ವ್ಯಕ್ತಿ ಉರಿ ಮಲ್ಲ ಶಕ್ತಿ ಆಪುನಿ ತನ್ನ ಸಾಧನೆದ ಬಲೊಡ್ದು Bhaskara Rai ಕುಕ್ಕುವಳ್ಳಿ ಬಜಿ ಯಕ್ಷಗಾನಗಾದ ಎತ್ತಿನಾರತ್ ಆರ್ ಶಿಕ್ಷಣ ಸಂಪನ್ಮೂಲ ವ್ಯಕ್ತಿಯಾದ, ಕವಿ ಸಾಹಿತಿಯಾದ, ಸಾಂಸ್ಕೃತಿಕ ಸಂಘಟಕರಾದ ವಿಶೇಷ ಸಾಧನೆ ಮಲ್ತಿನ ಸಾಸರಂದು ಪಂಡಿರ. ಶ್ರೀ ಮಹಾಲಿಂಗೇಶ್ವರ ಯಕ್ಷಗಾನ ಕಲಾ ಸಂಘದ ಮರ್ಯಾದೆ ಗುರ್ಕಾರ್ಯರು ಎಂ ಸುಂದರ ಶೆಟ್ಟಿ Bettampady, ಹಿರಿಯ ಸದಸ್ಯರು ಬಿ ವಿಷ್ಣುರಾವ್, ಕಾರ್ಯಂತರ ಪ್ರದೀಪ ರೈ ಕೇಕನಾಜೆ ಈ ಪುರ್ತುಡಿತ್ತೆರ. ವಾರ್ತಮಾಣಿ ಉಮೇಶ್ ಮಿತ್ತಡ್ಕ ಸೊಲ್ಮೆ ಸಂದಾಯರ. ಗುರು ಶಿಷ್ಯ ಸಂವಾದ ತಾಳಮದ್ದಲ ಕೂಟ ಬಕ ಮಹಾಭೌಮಾಸುರ ಆಟ ಅಟ್ಟಣೆ ಆದಿತ್ತಂಡ.
ಮೊದಲ ಸಂಘ ಸ್ಥಾಪನೆ ಆದದ್ದು Bettampady ಮಹಾಲಿಂಗೇಶ್ವರ ಯಕ್ಷಗಾನ ಸಂಘ. ಅದು ಸ್ಥಾಪನೆ ಆಗುವ ಬಹಳ ಅದ್ಧೂರಿಯಿಂದ, ನಮ್ಮ ಗೋಪಾಲಕೃಷ್ಣ ಭಟ್ರು ರಾಯರು ಹೇಳಿದ ಹಾಗೆ ಅವತ್ತು ಪ್ರಾರಂಭದಲ್ಲಿ ಅಮೃತ ಸೋಮೇಶ್ವರ, ಪ್ರಭಾಕರ ಜೋಶಿಯವರೆಲ್ಲ ಬಂದು, ಸತ್ಯಶಂಕರ ಬಳ್ಳ ಅವರು ಬಂದಿದ್ದರು. ಒಂದು ವಿಚಾರಗೋಷ್ಠಿಯನ್ನು ಕೂಡ ನಾವು ಮಾಡಿದ್ದೆವು. ಆಮೇಲೆ ಒಂದೊಂದೇ ಸಾಮಾನು, ಚೆಂಡೆ, ಮದ್ದಲೆ, ಅದಕ್ಕೊಂದು ಪೆಟ್ಟಿಗೆ ಇಡಲಿಕ್ಕೆ ಇದೆಲ್ಲ ಮಾಡಿದೆವು. ವೆಂಕಟರಾಯರು ಮೂರು ಮಂದಿ ಸಹೋದರರು, ವಿಷ್ಣುರಾಯರು, ಜನಾರ್ದನರಾಯರು ನಮ್ಮ ಜೊತೆಗೆ ಅವರಿದ್ದರು. ಮಂಜುನಾಥರೈಯವರು ವಿನೋದನ ತೀರ್ಥರೂಪರು, ಅವರು ನಿಮಗೆ ಮೊದಲ ಭಾಗವತರವರು, ಹಿರಿಯರು. ಮತ್ತು ಅವರ ಸೋದರ ಸಂಬಂಧಿ ಭಾಸ್ಕರ ರೈಗಳು, ಅವರ ಅಣ್ಣ ಸದಾನಂದ ರೈಗಳು, ಅವರು ಕೂಡ ಆಗಾಗ ಬರ್ತಾ ಇದ್ದರು. ನಾನು ಸಂಜೀವ ರೈಗಳು ನಿರಂತರವಾಗಿ ಪ್ರತಿ ವಾರ ಕೂಡ ಇಲ್ಲಿ ಬಂದು ತಾಳಮದ್ದಲೆ ಅಂತ ಹೇಳುವಂಥದ್ದು. ನಮ್ಮ ನಾರಾಯಣ ಭಟ್ರು ಒಳ್ಳೆಯ ಅರ್ಥಧಾರಿಗಳವರು. ಈಗ ಯಾವ ದೊಡ್ಡ ಸೆಟ್ಟಲ್ಲಿ ಅರ್ಥ ಹೇಳುವುದಕ್ಕೆ ಸಮರ್ಥರಾದಂಥ ನಾರಾಯಣ ಭಟ್ರು ಅವರು ನನ್ನ ಜೊತೆಯಲ್ಲಿ ಜೊತೆ ಕಾರ್ಯದರ್ಶಿ ಆಗಿದ್ದವರು. ನಾವು ಅವರು ತುಂಬ ತಾಳಮದ್ದಲೆಗಳಲ್ಲಿ ಇಲ್ಲಿ ಭಾಗವಹಿಸ್ತಾ ಇದ್ದೇವೆ. ಅವರು ಮತ್ತೆ ಸ್ವಲ್ಪ ನೇಪಥ್ಯಕ್ಕೆ ಸರಿದರು. ಇಲ್ಲದ್ರೆ ಇವತ್ತಿಗೂ ಕೂಡ ಬಹಳ ನಾನು ಮೆಚ್ಚಿದ ಒಬ್ಬ ಅರ್ಥಧಾರಿಗಳು ನಾರಾಯಣ ಭಟ್ರು.